ಹಾಗೂ ಪರೋಕ್ಷವಾಗಿ ಬೆಂಬಲಿಸಿದಂಥ ಎಲ್ಲ ನನ್ನ ಗೌರವಾನ್ವಿತ ವಕೀಲ ಮಿತ್ರರಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಇವತ್ತು ನನಗೆ ಬಹಳ ಜವಾಬ್ದಾರಿ ಕೆಲಸವನ್ನು ತಾವೆಲ್ಲರೂ ಕೊಡ್ತಾ ಇದ್ದೀರಿ. ಈ ಜವಾಬ್ದಾರಿ ಕೆಲಸವನ್ನು ಪ್ರಾಮಾಣಿಕವಾಗಿ ನಾನು ನಮ್ಮ ಸಂಘದ ಅಭಿವೃದ್ಧಿಯ ಪಥದತ್ತ ಕೆಲಸ ಮಾಡಲು ನಾನು ಇಚ್ಛಿಸುತ್ತೇನೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ನಮ್ಮ ಸಂಘದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ, ಅದರ ಬಗ್ಗೆ ನಾನು ಸಾಕಷ್ಟು ಆ ಸಮಸ್ಯೆಗಳನ್ನು ಕ್ರೋಢೀಕರಿಸಿ ಅದಕ್ಕೇನು ಪರಿಹಾರ ಬೇಕು, ಯಾವ ರೀತಿ ಪರಿಹಾರ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಅದನ್ನು ಯೋಚನೆ ಮಾಡಿ ಕೆಲಸ ಮಾಡಲು ಎಲ್ಲ ನಮ್ಮ ಸಂಘದ ಕಾರ್ಯಕಾರಿ ಮಂಡಳಿಯ ಸಹಕಾರ ಹಾಗೂ ನನ್ನ ನಮ್ಮ ಸಂಘದ ಎಲ್ಲ ಹಿರಿಯ ಕಿರಿಯ ಮತ್ತು.
ಅಣ್ಣ, ಹಾರ ಹಾಕಿ, ಹಾರ ಹಾಕಿ. ಇಲ್ಲ, ಹಾಕಿ, ಗೊತ್ತಾಗ್ಬೇಕಲ್ಲ. ಹಾರ ಇದ್ರೇನ ಅದು ಅಧ್ಯಕ್ಷವ್ರಿಗೆ. ಹಾಂ ಹಾಂ ಬಾಬಾ, ಏನು? ಹಾಂ, ಓಕೆ, ಇದು ಓಕೆ ಅಣ್ಣ. Five percent. ಹಾಂ ಹಾಂ. ಓಕೆ.
ಬರೋಬ್ಬರ ಫೋಟೋ ಎಲ್ಲ ಸೇರ್ಸಿ.